ನಮಸ್ಕಾರ ಸ್ನೇಹಿತರೆ, G K S Kannada YouTube ಚಾನಲ್ಗೆ ಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನಿವತ್ತು ನಿಮಗೆ ಹೇಳ್ಬೇಕಾಗಿರೋ ವಿಷಯ ಅಂದರೆ, ನಾನಿವತ್ತು ಹೇಳೋಕ್ಕಾಗಲ್ಲ, ಯಾಕಂದರೆ ಇನ್ನು ಮುಂದಕ್ಕೆ ನಮ್ಮ ಯಜಮಾನ್ರು ಮಾತಾಡ್ತಾರೆ ಮತ್ತು ಎಲ್ಲೂ ಕರ್ಕೊಂಡೋಗ್ತಾರೆ ಅಂತ ನೀವೇ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ತಾಯಿ ಅಣ್ಣಮ್ಮನ ಆಶೀರ್ವಾದ ಸದಾಕಾಲ ಅವ್ರ ಮೇಲೆ ಇರಲಿ, ಆ ಅಣ್ಣವ್ರ ಮೇಲೆ. ದಯವಿಟ್ಟು ಇದೇ ರೀತಿ ಮುಂದುವರಿಸಿ, ನಿಮ್ಗೆ ಒಳ್ಳೇದಾಗಲಿ ಅಣ್ಣ. ಇದು ನನ್ನ ಕಡೆಯಿಂದ ಕೇಳ್ಕೊತಾ ಇದ್ದೀನಿ, ಇದೇ ರೀತಿ ಮುಂದುವರಿಸಿ ಅಣ್ಣ. ನಮ್ಮ ಯಜಮಾನ್ರು ಇನ್ನು ಮುಂದಕ್ಕೆ ಮಾತಾಡ್ತಾರೆ, ದಯವಿಟ್ಟು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್.
ಆದರೆ ಈಗ ನಮ್ಮ ಗಾಂಧಿ ಬಜಾರಲ್ಲಿ ಗಿನ್ ಮಾರೋರು ಬಂದಿದ್ದಾರೆ. ಅವ್ರ ಗಿ ಗಿನ್ನ ಬಗ್ಗೆ ವಿಶೇಷ ಮತ್ತು ಅವ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ. ಸರ್, ಈಗ ನೀವು ನೋಡ್ತಾ ಇರೋದು ಗಿನ್ನು. ಈಗ ಅವರ ಗಿನ್ನವ್ರ ಹತ್ರ ಬನ್ನಿ ಮಾತಾಡೋಣ. ಸರ್, ಇದು ಎಲ್ಲಿಂದ ತರ್ತೀರಾ ಸರ್ ನೀವು?
ಸರ್, ಊರ್ ಕಡೆ ಫಾರ್ಮ್ಸಿಗೆ ಹೇಳಿದೀವಿ, ಫಾರ್ಮ್ಸ್ಗಳಿಂದ ಹಾಲು ಬರುತ್ತೆ, ಅಲ್ಲಿಂದ ಪ್ರೊಸೆಸ್ ಮಾಡ್ತೀವಿ ಸರ್.
ಓಕೆ ಓಕೆ, ಮತ್ತು ನೀವು ಎಲ್ಲೆಲ್ಲಿಂದ ಡೆಲಿವರಿ ಮಾಡ್ತೀರಾ ಸರ್? ನೀವು ಹೋಮ್ ಡೆಲಿವರಿಗೆಲ್ಲ ಮಾಡ್ತೀರಾ ನೀವು?
ಸರ್, ಸದ್ಯಕ್ಕೆ ಹೋಮ್ ಡೆಲಿವರಿ ಪ್ಲ್ಯಾನ್ಸ್ ಇಲ್ಲ, ಬಲ್ಕ್ ಆರ್ಡರ್ಸ್ ಎಲ್ಲ ತಗೋತಾ ಇದೀವಿ ಸರ್.
ಹಾಂ, ಓಕೆ ಸರ್, ಈಗ ನಿಮ್ಮ ನಂಬರ್ ಡಿಸ್ಪ್ಲೇ ಮಾಡಿದ್ರೆ ಅಂದರೆ ನೀವು ಮನೆಗೂ ಕಳ್ಸ್ಕೊಡ್ತೀರಾ?
ಹೌದು ಸರ್, ಕಳಿಸ್ಕೊಡ್ತೀವಿ
ಯಾ ಇವಾಗ ಗಿನ್ನೆ ರೇಟ್ ಸಿಗುತ್ತೆ ಅಂತ ಹೇಳ್ತೀರಾ, ಈಗ ನಿಮ್ಗೆ ಹೆಂಗೆ ಸಿಗುತ್ತೆ ಅಂತ?
ಸರ್. ನಾವು ಊರ್ ಕಡೆ ಫಾರ್ಮ್ಸ್ಗಳಿಗೆಲ್ಲ ಹೇಳಿ ಅಡ್ವಾನ್ಸ್ನ ಪೇ ಮಾಡಿ ಬಂದಿದ್ದೀವಿ.
ಓಕೆ
ಸೊ ಫಾರ್ಮ್ಸ್ ಕಡೆಯಿಂದ ಒಂದಲ್ಲ ಒಂದು ಫಾರ್ಮಿಂದ ನಮಗೆ ಹಾಲು ಬರುತ್ತೆ.
ಓಕೆ ಓಕೆ, ಮತ್ತು ಇವಾಗ ನಿಮ್ಗೆ ಏನಂತ ಸೈಜ್ ಸಿಗುತ್ತೆ ಸರ್ ಇದರಲ್ಲಿ ನಿಮ್ಗಲ್ಲಿ?
ಸೊ ಹಾಲನ್ನ ತಂದು ಇಲ್ಲಿ ಪ್ರೊಸೆಸ್ ಮಾಡ್ತೀವಿ ಸರ್. ಸರ್, ಒಂದು ಮೂವತ್ತು ರೂಪಾಯಿ ಕಪ್ಪಿನ ಸಿಗುತ್ತೆ ಸರ್.
ಹಾಂ
ಹಾಂ ಸರ್, ಮೂವತ್ತು ರೂಪಾಯಿ
ಹಾಂ
ಒಂದು ಐವತ್ತು ರೂಪಾಯಿ ಕಪ್ಪು ಸರ್.
ಹಾಂ
ಸರ್, ನೆಕ್ಸ್ಟ್ ಪಾರ್ಸಲ್ಗೆ ಐವತ್ತು ರೂಪಾಯಿ ಪಾರ್ಸಲ್ ಕೊಡ್ತೀವಿ.
ಓಕೆ
ನೆಕ್ಸ್ಟ್ ಕಾಲು ಕೆ ಜಿ ಪಾರ್ಸಲ್ನು ಕೊಡ್ತೀವಿ ಸರ್.
ಓಕೆ ಸರ್, ಮೂವತ್ತು ರೂಪಾಯಿ ಕಪ್ಪು, ಕಾಲು ಕೆ ಜಿ ಕಪ್ ಎಷ್ಟು ಸರ್?
ಎಲ್ಲ ರೀಸನಬಲ್ ಪ್ರೈಸ್ ಇದೆ ಸರ್. ಸರ್, ಕಾಲು K G one fifty sir.
ಮೂವತ್ತು ರೂಪಾಯಿದು ಮೂವತ್ತು ರೂಪಾಯಿ ಎಷ್ಟು ಗ್ರಾಮ್ಸ್ ಅಂತ ಲೆಕ್ಕ ಅದು?
ಹಾಂ sir, around seventy five to eighty grams ಬರುತ್ತೆ sir.
Okay sir, thank you. ಇದು ಪುಣ್ಯಕೋಟಿ ಗಿನ್ನ?
ಪುಣ್ಯಕೋಟಿಗಿಲ್ಲ sir.
Okay sir, thank you.
Thank you sir.
ಈಗ ಗಿನ್ನೆ ತೊಗೊಳಕ್ಕೆ ಒಬ್ರು ಕಸ್ಟಮರ್ ಬಂದಿದ್ದಾರೆ, ಅವ್ರ ಬಗ್ಗೆ ರಿವ್ಯೂ ಕೇಳ್ಕೊಳ್ಳೋಣ ಬನ್ನಿ. ಈ ಗಿನ್ನೆ ಅವ್ರ ಹತ್ರ ಹೆಂಗೆ ಗೊತ್ತಾಯಿತು ಅಂತ ಕೇಳೋಣ ಬನ್ನಿ. ಸರ್, ಹಿಂಗೆ ಗಿ- ಗಿನ್ನೆ ಹೆಂಗೆ ಗೊತ್ತಾಯ್ತು ಸರ್ ಇಲ್ಲಿ ಇವ್ರು ಮಾಡ್ತಾ ಇರೋದು ನಿಮಗೆ?
ಸರ್, ಏನಿಲ್ಲ, ನಾವು ಇಲ್ಲಿ ಗಾಂಧಿ ಬಜಾರಲ್ಲೇ ಅಡ್ಡಾಡ್ತೀವಿ, ನಮ್ಮ ಮನೆ ಇರೋದು.
ಓಕೆ.
ಸೊ ಅದನ್ನು ನಾವು ನೋಡಿದ್ವಿ, ಇಲ್ಲಿ ಗಿಣ್ಣು ಇದೆ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡು ಹೋಗಿದ್ವಿ ಮೊನ್ನೆ ಒಂದು ಸಾರಿ.
ಹಾಂ. ಓಕೆ.
ತುಂಬ ಇಷ್ಟ ಆಯಿತು ನಮ್ಮ ಮನೆಗೆ ಎಲ್ಲರಿಗೂ.
ಓಕೆ
ಸೊ ಅದಕ್ಕೆ ಇವತ್ತು ಇನ್ನೊಂದು ಸಾರಿ ತಿನ್ನೋಣ ಅಂತಲೇ ಬಂದೆ sir.
okay sir, thank you.
Yes, thank you sir.
ಮತ್ತು ಇವರು ಇಂಜಿನಿಯರ್ ಕೆಲಸ ಮಾಡಿ ಕೆಲಸ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಏನೋ ಸಾಫ್ಟ್ವೇರ್ ಕಂಪ್ನಿಗೆ ಹೋಗ್ತಾರೆ ಮತ್ತು ಈಗ ಸಾಯಂಕಾಲ ಬಂದು ಈ ವ್ಯಾಪಾರ
ಬೆಂಗಳೂರಲ್ಲಿ ಗಿಣ್ಣು ಸಿಗೋದು ತುಂಬ ಕಷ್ಟ, ಅದರಲ್ಲೂ ಕೂಡ ಇವರು ಗಿಣ್ಣನ್ನ ನಮಗೆ ತೋರಿಸ್ಕೊಡ್ತಿದ್ದಾರೆ.
ಮಾಡೋಣ ಬನ್ನಿ. ಗಾಂಧಿ ಬಜಾರ್ಗೆ ಗಿನ್ ತಿನ್ನೋಣ.
ಧನ್ಯವಾದಗಳು ನಿಮಗೆ.
Thank you. ಇವ್ರು ನಾಟಿ ಬೆಲ್ಲ ಹಾಕ್ಬಿಟ್ಟು ಗಿನ್ ಮಾಡ್ತಾರೆ. ಮತ್ತು ಇದು ಲೊಕೇಟ್ ಆಗಿರೋದು ಗಾಂಧಿ ಬಜಾರ್ ಮೇನ್ ರೋಡು, ನಂದಿ ಹೋಮಿಯೋಪತಿ ಎದುರು.
ಈ ವಿಡಿಯೋದಲ್ಲಿ ಇವ್ರ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಫೋನ್ ಮಾಡ್ಕೊಂಡು ಕೂಡ ಬರ್ಬೋದು.
ಧನ್ಯವಾದಗಳು.